ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಏನಿವತ್ತು ಬಸಪ್ಪನ ವೀಡಿಯೋನ ತೋರಿಸ್ತಾ ಇಲ್ಲ, ಬರೀ ದೇವಸ್ಥಾನದ ವಿಡಿಯೋ ತೋರಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಶಾಕ್ ಆಗಿರಬೇಕಲ್ವಾ? ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿರ್ತೀರಲ್ವಾ? ಖಂಡಿತವಾಗ್ಲೂ ನಿಮಗೆ ಕನ್ಫ್ಯೂಸ್ ಏನಂತ ಅದನ್ನ ನಾನು ದೂರ ಮಾಡ್ತೀನಿ. ಆ ಕನ್ಫ್ಯೂಸ್ಗೂ ಕೂಡ ನಾನು ಉತ್ತರವನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ Benki Rekha Gowda. ಲೈಫಲ್ಲಿ ಹೇಗೆ ಕಲರ್ ಕಲರ್ಫುಲ್ಲಾಗಿರಬೇಕು ಅಂತ ನಾವು ಅಂದ್ಕೊತೀವಲ್ವ, ನಾವು ಕಲರ್ ಕಲರ್ ಡ್ರೆಸ್ಗಳನ್ನ ಹಾಕ್ತೀವಿ, ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೀವಲ್ವ, ಅದೇ ರೀತಿ ಕೂಡ ದೇವಸ್ಥಾನ ಅಂದಮೇಲೂ ಕೂಡ ಬಣ್ಣ ಬಣ್ಣಗಳಿಂದ ಕೂಡಿರಬೇಕು, ರಂಗೇರ್ತಾ ಇರಬೇಕು, ಬಣ್ಣಗಳಿಂದ ಕಂಗೊಳಿಸ್ತಿರಬೇಕು ಕಣ್ರಿ. ಅವಾಗಲೇ ಆ ದೇವಸ್ಥಾನದ ಗೋಪುರ ಫುಲ್ ಆ್ಯಂಡ್ ಫುಲ್ ದೇವಸ್ಥಾನ ಕೂಡ ಅಷ್ಟು ಅಚ್ಚುಕಟ್ಟಾಗಿ, ಸೊಗಸಾಗಿ, ಸುಂದರವಾಗಿ, ವಂಡರ್ಫುಲ್ಲಾಗಿ ಕಾಣಿಸ್ತಾ ಇರತ್ತೆ. ಮೇಲ್ಗಡೆ ಅದು ಗೋಪುರಕ್ಕೆ ಪೈಂಟನ್ನು ಮಾಡ್ತಾ ಇದ್ದಾರೆ, ಬಣ್ಣವನ್ನು ಹಚ್ತಾ ಇದ್ದಾರೆ. ಅದ್ರ ಮೇಲೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿದಾಗ ಆ ಮೋಡ, ಆ ಮೋಡದ ಕೆಳಗಡೆ ಆ ಒಂದು ಹಚ್ಚ ಹಸಿರಿನ ಮರಗಳಾಗಿರ್ಬೋದು, ಯಾವ್ಯಾವ ಮರ ಅಂತ ನಂಗೆ ಗೊತ್ತಿಲ್ಲ, ಕೆಲವೊಂದು ಮರಗಳು ಕೂಡ ಕಾಣಿಸ್ತೈತೆ, ತೆಂಗಿನ ಮರಗಳು ಎಲ್ಲವನ್ನು ಕೂಡ ಕಾಣಿಸ್ತಾ ಇದ್ದಾವೆ. ತುಂಬ ಚೆನ್ನಾಗೈತೆ, ಸಖತ್ತಾಗಿದೆ. ಆ ಒಂದು ಗರುಡಗಂಬನೂ ಕೂಡ ಇದೊಂಥರ ಡಿಫ್ರೆಂಟ್ ಆಗಿದೆ ಗರುಡಗಂಬ. ಬಟ್ ನಾನು ನೋಡಿರೋ ಗರುಡಗಂಬದಲ್ಲಿ ಮೇಲ್ಗಡೆ ಒಂದು ಬಾಕ್ಸ್ ಟೈಪಲ್ಲಿ ಒಂದು ಗರ್ಭಗುಡಿ ಥರ ಇದೆಯಲ್ಲ, ಅದನ್ನು ನಾನು ನೋಡಿರಲಿಲ್ಲ. ಇಲ್ಲೇ ನಾನು ನೋಡ್ತಾ ಇರೋದು, ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದಲ್ಲೇ ನಾನು ನೋಡ್ತಾ ಇರೋದು. ಫಸ್ಟ್ ಈ ಈ ದೇವಸ್ಥಾನ ಹೇಗಿತ್ತು ಅಂತ ಹೇಳಿದ್ರೆ, ತುಂಬ ಹಳೆಯ ದೇವಸ್ಥಾನ, ತುಂಬ ಚಿಕ್ಕದಾಗಿತ್ತು, ಜಾಗ ಮಾತ್ರ ದೊಡ್ಡದಾಗಿತ್ತು, ಚಿಕ್ಕ ದೇವಸ್ಥಾನ ಆಗಿತ್ತು. ಈಗ ಎಲ್ಲ ಭಕ್ತಾದಿಗಳು ಸೇರಿ ಆ ದೇವಸ್ಥಾನ ಕಟ್ಟಲೇಬೇಕು, ಆ ಸಂತೆ ಕಸಲಗೆರೆ ಅನ್ನೋದು ಒಂದು ಪುಣ್ಯಕ್ಷೇತ್ರ ಆಗಬೇಕು ಅಂತೇಳಿ ಮಂಡ್ಯ ಜನತೆ ಹಾಗೂ ಸುತ್ತಮುತ್ತಿನ ಹಳ್ಳಿಗಳ ಜನತೆ ಎಲ್ಲರೂ ಸೇರಿ ಕೂಡ, ಎಲ್ಲ ಗ್ರಾಮದವರು ಸೇರಿ ಕೂಡ ದೇವಸ್ಥಾನ ಕಟ್ಟಲಿಕ್ಕೆ ಸಹಾಯವನ್ನು ಕೂಡ ಮಾಡಿದ್ದಾರೆ. ಯಾರ್ಯಾರು ಸಹಾಯ ಮಾಡಿದ್ದಾರೆ ಅವರೆಲ್ರಿಗೂ ಕೂಡ ನಮ್ಮ ಎಲ್ಲರ ಕಡೆಯಿಂದನೂ ಕೂಡ ಒಂದು ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನ ತಿಳಿಸೋಣ. ಅಲ್ಲಿ ಬಣ್ಣಗಳನ್ನ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದಾರೆ, ಯಾವ್ಯಾವ ಬಣ್ಣಕ್ಕೆ ಏನೇನು ಹಚ್ಚಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಪೈಂಟ್ ಅಂದರೆ ಬಣ್ಣ ಹಚ್ಚೋಕ್ಕೆ ಅವ್ರು ಏಣಿ ಅಂತ ನಾವು ಹಾಕ್ಕೊತೀವಲ್ವ, ಇವ್ರೇನು ಮಾಡ್ತಾರೆ, ಏಣಿ ಬದಲು ಈ ಥರ ಕಂಬಗಳನ್ನ ಕೂಡ ಕಟ್ಕೊತ ಮತ್ತು ಹತ್ತೋದಕ್ಕೂ ಮತ್ತು ಇಳಿಯೋದಕ್ಕೂ ಕೂಡ ಅವರು ಹಗ್ಗದಲ್ಲಿ ಏಣಿ ಥರ ಅದೇ ಒಂದು ದೊಡ್ಡ ದೊಡ್ಡ ಕಂಬಗಳನ್ನೇನು ಮಾಡ್ತಾರೆ, ಸಣ್ಣ ಸಣ್ಣ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಏಣಿ ರೂಪದಲ್ಲಿ ಮಾಡ್ಕೊಂಡಿದ್ದಾರೆ. ಒಂಥರ ಡಿಫ್ರೆಂಟ್ ಆಗಿದೆ ಇದು ಕೂಡ. ಇದು ಅಂದರೆ ಇದರಲ್ಲಿ ಮೇನು ಮೂರು ಡೋರ್ ಬರುತ್ತೆ, ಫ್ರಂಟ್ ಬರುತ್ತೆ, ಮತ್ತು ಒಂದು ಸೈಡಲ್ಲಿ ಬರುತ್ತೆ, ಮತ್ತು ಬ್ಯಾಕ್ ಸೈಡಲ್ಲೂ ಕೂಡ ಇದು ಬರುತ್ತೆ, ಬಾಗಿಲು ಬರುತ್ತೆ. ಇದು ದೇವಸ್ಥಾನದ ಫ್ರಂಟ್ ನೋಡಿ. ಇಲ್ಲೂ ಕೂಡ ಕಂಬಿಗಳೆಲ್ಲ ಹಾಕಿದ್ದಾರೆ, ಫುಲ್ ಕಂಬಿ ಕೂಡ ಹಾಕಿದ್ದಾರೆ. ಯಾಕೆಂದರೆ ನಾಯಿಗಳು ತುಂಬ ಇರೋದ್ರಿಂದ ದೇವಸ್ಥಾನದ ಒಳಗಡೆ ಬರಬಾರ್ದು, ಗಲೀಜು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ದೇವಸ್ಥಾನಕ್ಕೂ ಕೂಡ ಕಂಬಿಯನ್ನು ಪೂರ್ತಿ ಹಾಕಿದ್ದಾರೆ ನೋಡಿ. ಒಂದೊಂದು ಕಂಬನೂ ಕೂಡ ಒಂದೊಂದು ಡಿಸೈನ್ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಈ ಡಿಸೈನ್ ಎಲ್ಲ ಯಾರು ಮಾಡಿಸ್ತಾ ಇದ್ದಾರೆ ಅಂತ ತಿಳ್ಕೊತಾ ಇದ್ದೀರಾ? ಮನುಷ್ಯನೇ ಮಾಡಿದರೂ ಕೂಡ ಈ ಒಂದು ಕೆತ್ತನೆನ ನಿಂತು ಶ್ರೀ ಸ್ವತಃ ನಮ್ಮ ಬಸಪ್ಪನವರೇ ಮಾಡಿಸಿರೋದು ಕಣ್ರಿ. ಏಕೆಂದರೆ ಒಂದು ಕಿಂಚಿತು ಎಲ್ಲಷ್ಟು ಭಿನ್ನ ಆದರೂ ಕೂಡ ಅವರು ಮತ್ತೆ ರಿಪೀಟ್ ಬೇರೆ ಕಲ್ಲನ್ನೇ ಮಾಡಿಸ್ತಾ ಇದ್ರು ಕಣ್ರಿ ಅವರು.
ನಾನು ಕೂಡ ಬಸಪ್ಪನವರ ದಿನಚರಿ ವಿಡಿಯೋದಲ್ಲಿ ನೀವು ನೋಡಿ ಗೊತ್ತಾಗ್ಬೋದು, ಇವರೇ ಕೆಲಸಗಾರರ ಹತ್ರ ಹೋಗಿ ಬಸಪ್ಪನವರು ಯಾವ ರೀತಿ ಕೆಲಸವನ್ನು ಮಾಡಿಸ್ತಾ ಇದ್ರು ಅನ್ನೋದು ಬಸಪ್ಪನವರ ದಿನಚರಿ ವಿಡಿಯೋ ನೋಡಿದಾಗ ನಿಮಗೆ ಗೊತ್ತಾಗತ್ತೆ. ಇದೇ ಕಣ್ರಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಉದ್ಭವ ಲಿಂಗ. ಈ ಒಂದು ಲಿಂಗವನ್ನು ತೆಗೆದು ದೊಡ್ಡದೊಂದು ಲಿಂಗವನ್ನು ನಾವು ಮಾಡಬೇಕಂತೇಳಿ ಈ ಒಂದು ಲಿಂಗವನ್ನು ತೆಗೆಯೋದಕ್ಕೆ ಬಹಳ ಪ್ರಯತ್ನ ಪಟ್ರಂತೆ, ಪಟ್ಟು ಅದು ಆಗಲಿಲ್ಲ. ಆರೆಗಳೇ ಮುರಿದೋಗ್ತಿದ್ಲ ಮುರಿದೋಗ್ತಿದ್ವಂತೆ. ಆರೆ ಹಾಕಿದ್ರೆ ಸಾಕು ಟಕ್ಕಂತ ಸೌಂಡ್ ಬರ್ತಿತ್ತಂತೆ, ಎರಡೆರಡು ಭಾಗ ಆಗ್ತಿದ್ವಂತೆ. ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸಾಕಷ್ಟಿದೆ ಕಣ್ರಿ, ಇವಾಗ ಸಮಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನ ಉದ್ಘಾಟನೆ ಆದಮೇಲೆ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿರುವಂಥವ್ರು ಕೂಡ ತುಂಬ ಜನ ಇದ್ದಾರೆ. ಫಸ್ಟಿಂದ ಆ ಭಗವಂತ ಯಾವ ರೀತಿ ಉದ್ಭವ ಆದ, ಹೇಗಿದ್ರು, ಈಗ ಹೇಗಿದೆ, ಪ್ರತಿಯೊಂದು ಕೂಡ ನಾನು ನಿಮಗೆ ಅಪ್ಲೋಡ್ ಲೈವ್ ಆಗಿ ಕೂಡ ಮಾತಾಡಿಸ್ತೀನಿ ಅವ್ರ ಹತ್ರ. ಸೊ ಈಗ ಉದ್ಘಾಟನೆ ಎಲ್ಲ ಆಗಲಿ ಎಲ್ಲರೂ ಫುಲ್ ಆ್ಯಂಡ್ ಫುಲ್ ಬ್ಯುಸಿ ಇರ್ತಾರೆ ನೋಡಿ. ಬಸವ ಗೋ ಗೋಪುರದ ಹಿಂದೆ ಭಾಗದಲ್ಲಿ ಲಿಂಗವನ್ನು ಕೂಡ ಚಿತ್ರಣ ಮಾಡ್ತಾ ಇದ್ದಾರೆ. ಈ ಒಂಥರ ಬಣ್ಣ ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ ಬಣ್ಣ. ಬಣ್ಣ ಬಣ್ಣದಲ್ಲಿ ರಂಗೇರುತ್ತಿರುವ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಕಂಡ್ರಿ. ಈಗ ನೋಡೋದಕ್ಕೆ ಈ ಥರ ಇದೆ. ಈ ನೆಕ್ಸ್ಟ್ ದೇವಸ್ಥಾನದ ಉದ್ಘಾಟನೆ ಹೆಂಗಿರಬಾರ್ದು ಅಲ್ವೇಂದ್ರಿ? ನೀವೆಲ್ಲರೂ ಕೂಡ ಬರಬೇಕು. ನಮ್ಮ ಕರ್ನಾಟಕದ ಜನತೆ ಬಂದು ಭಾಗವಹಿಸಿ ದೇವರ ಪಾತ್ರಕ್ಕೆ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಪರವಾಗಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ ಕಣ್ರಿ. ಸರ್ವರಿಗೂ ಆದರದ ಸುಸ್ವಾಗತ ಅಂತ ಹೇಳ್ತಾ ಇದೇ ಮೂವತ್ತೊಂದನೇ ತಾರೀಕು ಜನವರಿ ಮೂವತ್ತೊಂದನೇ ತಾರೀಕು, ಫೆಬ್ರವರಿ ಒಂದನೇ ತಾರೀಕು, ಫೆಬ್ರವರಿ ಎರಡನೇ ತಾರೀಕು ಮೂರು ದಿನಗಳ ಕಾಲ ನಮ್ಮ ದೇವಸ್ಥಾನದ ಉದ್ಘಾಟನೆ ಸಮಾರಂಭವೂ ಕೂಡ ಇರುತ್ತೆ. ನೀವೆಲ್ಲರೂ ಬರಬೇಕು ಕಣ್ರಿ. ಒಬ್ಬರೇ ಬರೋದಲ್ಲ, ನಿಮ್ಮ ಕುಟುಂಬ ಸಮೇತರಾಗಿ ಬರಬೇಕು. ಭಗವಂತನ ಕೃಪೆಗೆ ನೀವೆಲ್ಲರೂ ಕೂಡ ಪಾತ್ರರಾಗಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ ಕಣ್ರಿ. ಈಗ ಇದಾದ ನಂತರ ದೇವಸ್ಥಾನದಲ್ಲಿ ಎಲ್ಲ ಥರ ಬಣ್ಣವನ್ನು ಕೂಡ ಹಚ್ತಾರೆ. ಎಷ್ಟು ಜನ ಇರ್ತಾರೆ ನೋಡಿ. ಇಷ್ಟು ದೊಡ್ಡ ದೇವಸ್ಥಾನಕ್ಕೆ ಒಬ್ಬರು ಇಬ್ಬರು ಅಂತೂ ಕೆಲಸ ಮಾಡೋದಕ್ಕಾಗಲ್ಲ. ಮತ್ತು ಇನ್ನೂ ಸಣ್ಣ ಪುಟ್ಟ ಕೆಲಸಗಳೇನೇನಿದೆ ಅದನ್ನೆಲ್ಲನೂ ಕೂಡ ಮುಗಿಸ್ತಾ ಬರ್ತಿದೆ. ಇದು ಅಡುಗೆ ತಳಿಗೆ ಮನೆ ಇರ್ಬೋದು ಅಥವಾ ಅಡುಗೆ ಮನೆಗಳು ಇರ್ಬೋದು. ಈಗ ದೇವರಿಗೆ ನೈವೇದ್ಯ ಇಡೋಕ್ಕೆ, ನೈವೇದ್ಯ ಎಲ್ಲ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಒಂದು ಮನೆಯೂ ಕೂಡ ಮಾಡ್ಕೊಂಡಿರ್ತಾರೆ. ಈ ಒಂದು ಜಾಗ ಎಲ್ಲ ಬಂದಂಥ ಭಕ್ತಾದಿಗಳು ವಿಶ್ರಾಂತಿಯನ್ನು ಪಡ್ಕೋದಿಕ್ಕೆ ಮತ್ತು ಸ್ವಲ್ಪ ಸ್ಟೇ ಆಗಲಿಕ್ಕೆಲ್ಲ ಕೂಡ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಏಕೆಂದರೆ ದೊಡ್ಡ ಹಬ್ಬ ಮಾಡ್ತಾರೆ ಇಲ್ಲಿ. ಹಬ್ಬ ಅಂದರೆ ಜಾತ್ರೆ ಮಾಡ್ತಾರೆ. ಎಷ್ಟು ಜನ ಸೇರ್ತಾರೆ ಅಂದರೆ ಯಪ್ಪ, ಲಕ್ಷವನ್ನು ಮೀರಿಸುವಂಥ ಜನ ಕಣ್ರಿ. ಎಲ್ಲಿ ನೋಡಿದ್ರು ಜಾಗ ಇಲ್ಲ, ಎಲ್ಲಿ ನೋಡಿದ್ರು ಜಾಗ ಇಲ್ಲ. ಅದು ಕೂಡ ಅತಿ ಶೀಘ್ರದಲ್ಲೇ ಅದು ಹಬ್ಬ ಇದೆ. ಲಾಸ್ಟ್ ಲಾಸ್ಟ್ ಇಯರ್ಲಿ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಯೂಟ್ಯೂಬಲ್ಲಿ ನೀವು ಹೋಗಿ ನೋಡಿದ್ರು ಕೂಡ ಸಂತೆ ಕಸಲಿಗೆರೆ ಜಾತ್ರೆ ಅಂತಾನೆ ನಾನು ಮೆನ್ಷನ್ ಮಾಡಿದ್ದೀನಿ. ಅಲ್ಲೂ ಕೂಡ ಜಾತ್ರೆ ನೋಡ್ಬೋದು. ನಮ್ಮ ಬಸವಪ್ಪನವರು ಈಗ ಎಲ್ಲ ಒಂದು ಪೈಂಟ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ವಾ ಅಂತೇಳಿ ಮುಗಿಸ್ಕೊಂಡು ದೇವಸ್ಥಾನದ ಆಚೆಗಡೆ ಬರ್ತಾ ಇದ್ದಾರೆ ನೋಡಿ. ಇನ್ನೂ ಸ್ವಲ್ಪ ಕೆಲಸಗಳು ಇದೆ, ಆ ಸಿಮೆಂಟ್ ಹಾಕೋದು ಅವೆಲ್ಲ ಕೂಡ ಮಾಡ್ಕೊತಾ ಇದ್ದಾರೆ. ಏಕೆಂದರೆ ಟೈಮ್ ಇಲ್ಲ, ಕೆಲವೇ ಕೆಲವು ದಿನಗಳಷ್ಟೇ ಕಣ್ರಿ ನಮಗಿರೋದು ದೇವಸ್ಥಾನ ಓಪನಿಂಗ್ ಇರೋದು. ಒಂಥರ ಖುಷಿಯಾಗುತ್ತೆ ಅಲ್ವಾ? ಆ ಜನಗಳು ಜಿಗ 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 ಅಂತಿರ್ತಾರೆ, ಏನೋ ಒಂಥರ ಸಂಭ್ರಮ. ಮೈಕಲ್ಲಿ ಸಾರ್ತಾ ಇರ್ತಾರೆ. ಆಮೇಲೆ ಕುದುರೆ ಆಟ ಆಡಿಸೋರು, ಈ ಆಟದ ಆಟ ಆಡಿಸ್ಲಿಕ್ಕೆಲ್ಲ ಬರ್ತಾರಲ್ಲ, ಈ ಕುದುರೆ ಆಟ, ಕಾರ್ ಓಡಿಸ್ಲಿಕ್ಕೆ, ಮತ್ತು ಆ ಪಿ ಪಿ ಸೌಂಡ್ಗಳು ಊದ್ತಿರ್ತಾರಲ್ಲ, ಅದೆಲ್ಲ ಒಂಥರ ಮಜವೋ ಮಜಾ ಕಣ್ರಿ, ಸಖತ್ತಾಗಿರುತ್ತೆ, ಸಖತ್ತಾಗೂ ಇರುತ್ತೆ. ಹಾಗೆ ಆ ಸೌಂಡ್ ಕೇಳ್ತಾ ಇದ್ರೆ ತಲೆನೋವು ಕೂಡ ಬರ್ತಾ ಇರುತ್ತೆ. ನೋಡ್ರಿ ಬಣ್ಣ ಎಷ್ಟು ಚೆನ್ನಾಗಿದೆ ನೋಡ್ರಿ, ಕಲರ್ ವಂಡರ್ಫುಲ್ ಆಗಿದೆ ಕಣ್ರಿ. ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾವುದು ಓವರಾಗೂ ಇಲ್ಲ, ಯಾವುದು ಡಮ್ಮಿ ಆಗಿಲ್ಲ ಕಣ್ರಿ, ಕರೆಕ್ಟ್ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಕಣ್ರಿ ಕಲರು. ಯಾಕೆಂದರೆ ಅತಿ ತುಂಬ ಓವರ್ ಡಾರ್ಕ್ ಅಂತ ಅನ್ಸಿದ್ರೆ ಚೆನ್ನಾಗಿರಲ್ಲ, ಲೈಟ್ ಅಂತ ಅನ್ಸಿದ್ರು ಚೆನ್ನಾಗಿಲ್ಲ. ಆ ದೇವಸ್ಥಾನಕ್ಕೆ ಸಮ್ ಹೆಂಗಿರಬೇಕು ಅದೇ ರೀತಿ ಪೈಂಟ್ ಮಾಡಿದ್ದಾರೆ, ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಇದನ್ನು ಸೆಲೆಕ್ಟ್ ಮಾಡಿದವ್ರಿಗೂ ಕೂಡ ನನ್ನ ಕಡೆಯಿಂದ ಹ್ಯಾಟ್ಸಪ್ಪನ್ನು ಹೇಳ್ತೀನಿ. ಸೊ ಏನಕ್ಕೆ ಇವತ್ತು ಮರ ಕಡೀತಿದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಈ ಮರ ಮಾವಿನ ಮರ. ಏನಕ್ಕೆ ಅಂತ ಹೇಳಿದ್ರೆ ದೇವಸ್ಥಾನದ ಹೋಮಕ್ಕೆ ಬೇಕಾಗಿರುತ್ತೆ. ಈಗ ನಾವೇನಾದರೂ ಸಹ ಮನೆಯಲ್ಲಿ ಸಣ್ಣ ಪುಟ್ಟ ಹೋಮ ಮಾಡಿದ್ರೆ ಒಂದು ಒಂದು ಕಟ್ಟೆನ ನಾವು ಅಂಗಡೀಲಿ ಹೋಗ್ಬಿಟ್ಟು ತೊಗೊಂಬರ್ತೀವಿ, ಐವತ್ತು ರೂಪಾಯಿ ನೂರು ರೂಪಾಯಿ ಆಗಿರುತ್ತೆ. ಇಲ್ಲಿ ದೊಡ್ಡ ದೇವಸ್ಥಾನ, ಸಿಕ್ಕಾಪಟ್ಟೆ ದೊಡ್ಡದಾಗೆ ಹೋಮವನ್ನು ಮಾಡ್ತಾರೆ. ಅದಕ್ಕೆ ಆ ಮರವನ್ನು ಕಡಿತಾ ಇದ್ದಾರೆ. ಅರಳಿ ಮರ ಮತ್ತು ಸೊ ಇನ್ನೂ ಎಂತೆಂಥದೋ ಮರ ಪೀ ಹಾಕ್ತಾರೆ ಪೀಸ್ಗಳನ್ನ. ನಂಗೂ ಅಷ್ಟದು ಗೊತ್ತಿಲ್ಲ ಯಾವ್ಯಾವ ಮರ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಎರಡು ಮರ ಅಷ್ಟೇ ಕಡ್ದಿರೋದು ಇವರು. ಆ ಅರಳಿ ಮರ ಮತ್ತು ಆಲದ ಮರ ಮತ್ತು ಇದು ಏನಪ್ಪ ಮಾವಿನ ಮರ, ಇಷ್ಟು ಕಡ್ಕೊಂಡಿದ್ದಾರೆ ಹೋಮಕ್ಕೆ ಅಂತೇಳಿ. ಅದೆಲ್ಲ ಒಣಗಬೇಕಲ್ವ, ಅದಕ್ಕೆ ಈಗಲೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ ನೋಡ್ರಿ. ಈ ಕಲಾ ಈ ಕಲೆಗಾರ ನೋಡ್ರಿ ಎಷ್ಟು ಚೆನ್ನಾಗಿ ಆ ಬಸಪ್ಪನ ವಿಗ್ರಹವನ್ನು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ನೋಡಿ. ಆ ಶಿವ ಆ ಬಸಪ್ಪನ ಮೇಲೆ ಶಿವಲಿಂಗವನ್ನು ಕೂಡ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಏನೇ ಆಗಲಿ ಕಣ್ರಿ, ಕಲಾವಿದರು ಆ ಕಲಾದೇವಿಯ ಮಕ್ಕಳು ಕಣ್ರಿ, ದೇವರ ಮಕ್ಕಳು ಅಂತಲೇ ನಾವು ಹೇಳ್ಬೋದು ಕಣ್ರಿ. ಸೊ ನಮ್ಮ ಈ ವಿಡಿಯೋವನ್ನು ನೀವು ನೋಡಬೇಕು, ನೋಡ್ಕೊಂಡು ನೀವೇನಾದರೂ ದೇವಸ್ಥಾನಕ್ಕೆ ಸಹಾಯ ಮಾಡೋದಾಗಲಿ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ದವಸ ಧಾನ್ಯಗಳಾಗಿರಬಹುದು. ಏಕೆಂದರೆ ಈಗ ಲಕ್ಷಾಂತರ ಜನ ಬರ್ತಿರ್ತಾರಲ್ವ, ಅವರಿಗೆ ನಾವು ಒಂದು ಊಟದ ವ್ಯವಸ್ಥೆನೂ ಕೂಡ ನಾವು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಿಮ್ಮ ಕೈಲಾದಷ್ಟು, ನಾವು ಅಷ್ಟೇ ಕೊಡಿ ಅಂತ ನಾವೇನು ಯಾರು ಕೇಳಲ್ಲ ಕಣ್ರಿ, ನಿಮ್ಮ ಕೈಲಾದಷ್ಟು ಒಂದು ಸಹಾಯವನ್ನು ನೀವು ಮಾಡ್ಬೋದು. ಆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ನಾವು ನಿಮಗೆ ಲೊಕೇಶನ್ ಹೇಳ್ತೀವಿ ಕಣ್ರಿ, ಇಲ್ಲ ಲೊಕೇಶನ್ ನಿಮಗೆ ಶೇರ್ ಮಾಡ್ತೀವಿ. ಬಂದು ನಿಮ್ಮ ಕೈಲಾದಷ್ಟು ಒಂದು ದೇವಸ್ಥಾನಕ್ಕೆ ಆ ಒಂದು ಸಹಾಯವನ್ನು ಕೂಡ ಮಾಡ್ಬೋದು. ದವಸ ಧಾನ್ಯಗಳನ್ನು ಕೂಡ ನೀವು ಕೊಡ್ಬೋದು ಕಣ್ರಿ. ಯಾಕೆಂದರೆ ಲಕ್ಷಾಂತರ ಜನ ಬರೋದ್ರಿಂದ ಮೂರು ದಿನಗಳ ಕಾಲ ದೇವಸ್ಥಾನದ ಉದ್ಘಾಟನೆ ಸಮಾರಂಭ ಇರುತ್ತೆ ಕಣ್ರಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಸೊ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಸೊ ಮತ್ತೊಮ್ಮೆ ಮಗದೊಮ್ಮೆ ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda ಕಣ್ರಿ. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you, bye bye.